ನಮಸ್ಕಾರ ಎಲ್ಲರಿಗೂ, ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ ಗುರುಗಳು. ಮಹಿಳೆಯರಿಗೋಸ್ಕರ ಇದು ವಿಶೇಷ ಅನುಷ್ಠಾನ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ದಾಂಪತ್ಯ ಸುಖ ಚೆನ್ನಾಗಿರ್ಲಿ ಅಂತ ಈ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಮಹಿಳೆಯರಿಗಾಗಿಯೇ ಈ ಅನುಷ್ಠಾನ ಇದೆ. ಬನ್ನಿ, ಆ ಅನುಷ್ಠಾನದ ನಿಯಮಗಳೇನು, ಹೇಗೆ ಮಾಡುವುದು ಅಂತ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ನನ್ನ ತಾಯಿಯ ವಾರ ಆಗಿರೋದ್ರಿಂದ ಮಂಗಳವಾರ, ಈ ದಿನ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದು ಯಾವುದಪ್ಪ ಅದು, ಗುರುಗಳು ಇವತ್ತು ಇಷ್ಟೊಂದು ಖುಷಿಯಾಗಿ ಲವಲವಿಕೆಯಾಗಿ ಇವತ್ತು ಸಂತೋಷಭರಿತವಾಗಿ ಹೇಳ್ತಾ ಇದ್ದಾರಲ್ಲ ಅಂತ ಅನ್ನಿಸ್ಬೋದು. ಪ್ರತಿಯೊಬ್ಬರಿಗೂ, ನನ್ನ ತಾಯಿಯಂದರಿಗೂ ನನ್ನ ತಂಗಿಯರಿಗೂ ಇದು ಮಾಡಬೇಕಾದಂಥ ಮದುವೆ ಆಗಿರುವ ಹೆಣ್ಣು ಮಕ್ಕಳಿಗೆ ಅನ್ವಯಿಸ್ತಕ್ಕಂಥದ್ದು. ಇದು ತುಂಬ ನೀವು ದಾಂಪತ್ಯದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಇದು ಖಂಡಿತವಾಗೂ ನಿಮಗೆ ಅನ್ವಯಿಸ್ತಕ್ಕಂಥದ್ದು. ಇದು ನಿಮಗೆ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ತಾಯಂದಿರ, ನೀವು ಮದುವೆ ಆಗಿರೋ ಹೆಣ್ಮಕ್ಳು, ನೀವು ಮಾಂಗಲ್ಯ ಧಾರಣೆ ಆಗಿರ್ತೀರ. ಖಂಡಿತವಾಗೂ ನೀವು ಕೆಲವರು ಶೋಕಿಗರ್ಧನೆ ಏನು ಮಾಡ್ತೀರಿ, ಮಾಂಗಲ್ಯ ತೊಗೊಂಡೋಗಿ ದೂರ ಇಟ್ಬಿಡ್ತೀರಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಮಾಂಗಲ್ಯ ಯಾವತ್ತೂ ಶಿರಸ್ಸು ಎದೆಯ ಮಧ್ಯಭಾಗದಲ್ಲಿ ಯಾವಾಗಲೂ ಇರಲಿ, ತೆಗಿಯೋಕ್ಕೆ ಹೋಗಬೇಡಿ. ಸ್ನಾನಕ್ಕೆ ಹೋಗ್ಬೇಕಾಗ್ಲಿ, ಮಲಗಬೇಕಾದ್ರಾಗಲಿ, ಇದು ನನಗೆ ಅಡೆತಡೆ ಮಾಡುತ್ತೆ ಅಂತ ತೆಗೆದಿಡೋದಾಗಲಿ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಮಾಂಗಲ್ಯದ ಸರ್ವಮಂಗಳೆ ಅವಳು, ಜಗನ್ಮಾತೆ ಅವಳು, ನಿಮ್ಮ ದೇಹದ ರಕ್ಷಣೆಯನ್ನೇ ಅವಳು ಸರಿ. ಯಾಕಂದರೆ ಮಾಂಗಲ್ಯ ಧಾರಣೆ ಮಾಡಬೇಕಾದ್ರೆ ಪ್ರತಿಯೊಬ್ಬರೂ ಗಂಡ ಇಲ್ಲದೆ ಇರ್ತಕ್ಕಂಥವ್ರು, ಇರೋರು, ಮಕ್ಕಳು, ದೊಡ್ಡವರು, ಹಿರಿಯರು ಎಲ್ಲ ಆ ಮಾಂಗಲ್ಯಕ್ಕೆ ಆಶೀರ್ವಾದ ಮಾಡಿರ್ತಾರೆ. ಹಾಗಾಗಿ ಒಂದು ಸಲ ಮಾಂಗಲ್ಯ ಧಾರಣೆ ಆದಮೇಲೆ ಮತ್ತೆ ನೀವು ತೆಗೀಬಾರ್ದು. ಯಾವಾಗ ತೆಗಿಬೋದು? ನಿಮ್ಮ ಮಾಂಗಲ್ಯಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥ ಆ ಯಜಮಾನರು ಇಲ್ಲ ಅಂತಂದರೆ, ಅಂದರೆ ನಿಮ್ಮ ಯಜಮಾನರು ಇಲ್ಲ ಅಂತಂದರೆ, ಅದಕ್ಕೆ ದಕ್ಷವಾಗಿರ್ತಕ್ಕಂಥ ಒಂದು ಯಜಮಾನರು ನಿಮಗೆ ಕಟ್ಟಿರ್ತಾರೆ ಮಾಂಗಲ್ಯ, ಅವರು ಇಲ್ಲವಾದರೆ ಕಾಲವಾದ ನಂತರ ಅದನ್ನು ತೆಗೆದಿಡಿಯುವಂಥ ಅರ್ಹತೆ ಇರುತ್ತೆ ಹೊರತು ದಯವಿಟ್ಟು ಯಾವಾಗಲೂ ತೆಗಿಬೇಡಿ. ಸ್ನಾನಕ್ಕೆ ಹೋದಾಗಲಿ, ಡ್ರೆಸ್ ಮಾಡ್ಕೊಳ್ಳೋಕ್ಕಾಗಲಿ, ಮಲಗಬೇಕಾದ್ರಾಗಲಿ, ಎಲ್ಲಾದರೂ ನಾನು ಬ್ಯೂಟಿಯಾಗಿ ಚೆನ್ನಾಗಿ ಕಾಣಬೇಕು, ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಬಿಚ್ಚಿಟ್ಟು ಹೋಗೋದು, ದಯವಿಟ್ಟು ಇದನ್ನು ಮಾಡಬೇಡಿ. ಒಂದು ಅನುಷ್ಠಾನವನ್ನು ಮಾಡ್ತೀನಿ. ನಿಮ್ಮ ದಾಂಪತ್ಯದಲ್ಲಿ ಕಲಹ ಬರಬಾರ್ದು ಅಂತಂದರೆ ಮಾಂಗಲ್ಯ ನೀವು ದಯವಿಟ್ಟು ಬಿಚ್ಚಿಡಬೇಡಿ. ಆದರೆ ಒಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ, ನಿಮ್ಗೆ ಖಂಡಿತವಾಗೂ ನೀವು ಮಾಡ್ಕೊಳ್ಳಿ. ನೋಡಿ, ಮಾಂಗಲ್ಯದ ಹಿಂದುಗಡೆ ಗುಂಡದ ಆಕಾರದಲ್ಲಿ ಒಂದು ಅರಿಶಿಣವನ್ನು ಉಂಡೆ ಥರ ಮಾಡಿ ಅದಕ್ಕೆ ಸಿಗಿಸಿ, ಹಿಂದ್ಗಡೆಗೆ ಮಾಂಗಲ್ಯ ಇರ್ತದಲ್ಲ, ಮಾಂಗಲ್ಯದ ಹಿಂದ್ಗಡೆ ಅರಶಿನದ ಉಂಡೆ ಮಾಡಿ ಕಚ್ಚಿಸಿ. ಈ ಥರ ಹೆಂಗಾದ್ರೂ ಮಾಡಿ ಕಚ್ಚಿಸಿ. ಅಕಸ್ಮಾತ್ ಕತ್ಕೊಳ್ಳಿಲ್ವ ಪರವಾಗಿಲ್ಲ, ಅದಕ್ಕೊಂದು ಏನಾದರೂ ಒಂದು ಗಮ್ಮು ಲೇಪನ ಮಾಡಿ, ಇಲ್ಲ ಒಂದು ದಾರದಲ್ಲಿ ಒಂದು ಅರ್ಶಿನದ ಬಟ್ಟೆಲ್ಲಾದ್ರೂ ಕಟ್ಟಿ ಒಂದೇ ಒಂದು ದಿನ ಅದನ್ನು ದಾರದಲ್ಲಿ ಗಂಟಾಕಿ. ನಿಲ್ಲಿಲ್ಲ ಅಂದರೆ ಅರಿಶಿನ ಅಟ್ಲೀಸ್ಟ್ ಬೆಳಗ್ಗೆಯಿಂದ ಸಾಯಂಕಾಲ ಗಂಟಾದ್ರೂ ಅರ್ಶಿನ ಲೇಪನ ಆಗಿರಬೇಕು ಅದಕ್ಕೆ. ಆ ರೀತಿ ನೋಡ್ಕೊಳ್ಳಿ. ಹೆಂಗಾದ್ರೂ ಮಾಡಿ, ಗಮ್ಮಿಂದಾರು ಕಚ್ಚಿಸ್ತೀರೋ ಇಲ್ಲ ಬಿಡ್ತೀರೋ, ಹೆಂಗಾದ್ರು ಮಾಡಿ. ಖಂಡಿತವಾಗ್ಲೂ ನಿಮಗೆ ಎಷ್ಟು ಚೆನ್ನಾಗಿರ್ತೀರ ನೀವು ಅಂದರೆ, ಅರಿಶಿಣವನ್ನು ಲೇಪನ ಮಾಡಬೇಕು, ಮಾಂಗಲ್ಯಕ್ಕೆ ಕಚ್ಚಿಸ್ಬೇಕು ಈ ಥರ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನರು ಪರಸ್ತ್ರೀಯರ ಕಣ್ಣಿಗೆ ಹೋಗಲ್ಲ ಅಲ್ಲಿ. ಆಮೇಲೆ ದಾಂಪತ್ಯ ಚೆನ್ನಾಗಿರ್ತದೆ. ನನ್ನ ಹೆಂಡ್ತಿಗೆ ಎಷ್ಟು ಬೇಗ ನೋಡಬೇಕು ನಾನು, ಅವಳಿಗೆಲ್ಲೂ ಕರ್ಕೊಂಡು ಹೋಗ್ಬೇಕು, ಅಲ್ಲೂ ಕರ್ಕೊಂಡು ಹೋಗ್ಬೇಕು ಅನ್ನೋದು ತುಂಬ ಇದು ಬರುತ್ತೆ. ಆಮೇಲೆ ಇನ್ನೂ ಒಂದು ಅನುಷ್ಠಾನವನ್ನು ಹೇಳ್ತೀನಿ. ಈ ದಿನ ನನ್ನ ತಾಯಿಯ ವಾರ ಆಗಿರೋದ್ರಿಂದ ಖರ್ಜೂರದಲ್ಲಿ ಎರಡೆರಡು ಜೋಡಿ ಬೀಜಗಳು ಬರ್ತವೆ ಒಂದೊಂದ್ಸಲಿ. ದಯವಿಟ್ಟು ಏನಾದರೂ ಜೋಡಿ ಬೀಜಗಳು ಏನಾದರೂ ನಿಮ್ಮ ಕಣ್ಣಿಗೆ ಬಿದ್ದಾಗ ಅದನ್ನ ಎತ್ತು ಮಡಗಿ, ಖಂಡಿತವಾಗೂ ನಿಮ್ಗೆ ಒಳ್ಳೆ ಕೆಲಸಕ್ಕೆ ಬರುತ್ತೆ. ಯಾಕಂದರೆ ದಾಂಪತ್ಯ ಸುಖ ತೋರಿಸುತ್ತದು. ನೀವು ತಿನ್ನೋ ಟೈಮಲ್ಲಾಗಲಿ ಸುಲಿಯೋ ಟೈಮಲ್ಲಾಗಲಿ ಎರಡೆರಡು ಬೀಜಗಳು ಜಂಟಿಯಾಗಿರ್ತವೆ ಖರ್ಜೂರದ ಬೀಜ. ಅದನ್ನು ತಗೊಂಬಂದು ದೇವ್ರ ಹತ್ರ ಇಟ್ಟು ಅದಕ್ಕೆ ಅರಶಿನದ ದಾರ ಕಟ್ಟಬೇಕು. ಇಲ್ಲ ಅಕಸ್ಮಾತ್ ಸಿಕ್ಕಿಲ್ಲ ಗುರುಗಳು ಏನು ಮಾಡೋದು, ಎರಡು ಪರವಾಗಿಲ್ಲ, ಎರಡು ಖರ್ಜೂರದ ಬೀಜಗಳನ್ನ ಎತ್ತಿ ಅದನ್ನು ಗಂಟಾಕಿ, ಗಂಟಾಕ್ಬಿಟ್ಟು ಒಂದು ಬಟ್ಲೊಳಗಡೆ ಅಕ್ಕಿಯನ್ನಿಟ್ಟು ಚಂದ್ರ ಈ ಖರ್ಜೂರವನ್ನು ಆ ಬೀಜನ ಅದ್ರ ಮೇಲಿಟ್ಟು 11 ದಿನ ಪೂಜೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ವಾತಾವರಣ ಯಾವ ರೀತಿ ಇರುತ್ತೆ. ಮಾಡ್ಕೊತೀರಲ್ವಾ? ಇದನ್ನು ಮಾಡಿ ತುಂಬ ಚೆನ್ನಾಗಿರ್ತೀರ, ಲವಲವಿಕೆಯಾಗಿರ್ತೀರ, ಎಕ್ಸಲೆಂಟಾಗಿರ್ತೀರ. ನೀವು ಚೆನ್ನಾಗಿರಿ. ನೀವೆಲ್ಲರೂ ಸಂತೋಷದಿಂದ ಇದ್ದರೆ ನನಗೂ ಅಷ್ಟೇ ಖುಷಿಯಾಗುತ್ತೆ. ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಶ್ರೀ ಅತಿಥಿ ದೇವಿ ಮಾರ್ಗದರ್ಶನವನ್ನು ಸಬ್ಸ್ಕ್ರೈಬ್ ಆಗಿ. ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಫೋನ್ ಮಾಡಿ ಹೇಳಿ ನಮಗೇನಾಗಿದೆ ಅಂತ. ಖಂಡಿತವಾಗಿ ನಾನು ಕಾಯ್ತಿರ್ತೀನಿ. ಸುಮಾರು ಜನ ಕಾಲ್ ಮಾಡ್ತಾಯಿದ್ದೀರಾ, ನಾನು ಆನ್ಸರ್ ಮಾಡ್ತಾಯಿದ್ದೀನಿ ನಿಮಗೆ. ಮತ್ತೆ ಮತ್ತೆ ಹೆಚ್ಚಿಗೆ ಮಾಡಿ, ಪರವಾಗಿಲ್ಲ, ನಾನು ಫ್ರೀ ಮಾಡ್ಕೊಂಡು ನಿಮ್ಮ ಜೊತೆಲಿ ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆ ಮಲೆ ಮಹದೇಶ್ವರ, ನನ್ನ ತಾಯಿ ಜಗನ್ಮಾತೆ ರೇಣುಕೆ ಎಲ್ಲಮ್ಮ ಒಳ್ಳೇದು ಮಾಡಲಿ ನಿಮಗೆಲ್ಲರಿಗೂ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ, ಇಂದಿನ ಈ ವಿಡಿಯೋದಲ್ಲಿ ಮಹಿಳೆಯರಿಗಾಗಿ ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ ಗುರುಗಳು. ಹಾಗೆ ಮಾಂಗಲ್ಯದ ಮಹತ್ವವನ್ನು ಕೂಡ ತಿಳಿಸಿದ್ದಾರೆ ಗುರುಗಳು. ಈ ಅನುಷ್ಠಾನವನ್ನ ಎಲ್ರು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.